Dharmasthala ಗ್ರಾಮದಲ್ಲಿ ಶವ ಪತ್ತೆ ಪ್ರಕರಣದ ಸಂಬಂಧ ಸರ್ಕಾರ SIT ಯನ್ನ ರಚನೆ ಮಾಡಿದೆ. ಹೀಗಿರುವಾಗ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಹೇಗಿರುತ್ತೆ, ಈ ಕುರಿತ ಒಂದು ವರದಿ ಇಲ್ಲಿದೆ.
ಧರ್ಮಸ್ಥಳದ ತಲೆಬುರುಡೆ ರಹಸ್ಯವನ್ನ ಭೇದಿಸೋಕೆ ಸರ್ಕಾರ SIT ಯನ್ನ ರಚಿಸಿದೆ. ಡಿಜಿಪಿ ನೇತೃತ್ವದ ನಾಲ್ವರು ಅಧಿಕಾರಿಗಳ ತಂಡವನ್ನ ರಚಿಸಿ ತನಿಖೆಗೆ ಆದೇಶಿಸಿದೆ. ಆದಷ್ಟು ಬೇಗ ತನಿಖೆ ಮಾಡಿ ವರದಿ ನೀಡುವಂತೆ ಸರ್ಕಾರ ಸೂಚಿಸಿದೆ. ಆದರೆ SIT ಅಧಿಕಾರಿಗಳ ತನಿಖಾ ಹಾದಿ ಅಂದುಕೊಂಡಷ್ಟು ಸುಲಭ ಅಲ್ಲ. ಹೇಗೆ ನಡೆಯಲಿದೆ ಗೊತ್ತಾ SIT ತನಿಖೆ? SIT ಮುಂದಿದೆ ಸಾಲು ಸಾಲು ಸವಾಲು. ಮೊದಲ ಹಂತವಾಗಿ SIT ಯಲ್ಲಿರೋ ನಾಲ್ವರು ಅಧಿಕಾರಿಗಳು ಸಭೆ ನಡೆಸ್ತಾರೆ. ತಮ್ಮ ಟೀಮ್ಗೆ ಯಾರೆಲ್ಲ ಕೆಳಹಂತದ ಅಧಿಕಾರಿಗಳು ಬೇಕು, ಯಾವೆಲ್ಲ ಸಿಬ್ಬಂದಿ ಬೇಕು ಅಂತ ನಿರ್ಧರಿಸ್ತಾರೆ. ಡಿವೈಎಸ್ಪಿ, ಇನ್ಸ್ಪೆಕ್ಟರ್, ಪಿಎಸ್ಐ, ಎಎಸ್ಐ ಹಾಗೂ ಕಾನ್ಸ್ಟೇಬಲ್ಗಳನ್ನ ನೇಮಿಸಿಕೊಳ್ತಾರೆ. ತನಿಖೆಗೆ ಎಷ್ಟು ಜನರ ಅವಶ್ಯಕತೆ ಇದೆ ಅಂತ ಪಟ್ಟಿ ಮಾಡಿ ಡಿಜಿಐಜಿಪಿಗೆ ಕಳುಹಿಸ್ತಾರೆ. ನಂತರವೇ ಅಸಲಿ ತನಿಖೆ ಶುರುವಾಗುತ್ತೆ. ಹೇಗಿರಲಿದೆ SIT ತನಿಖೆ? ಪ್ರಕರಣದ ತನಿಖೆಗೆ ನಾಲ್ಕೈದು ತಂಡವನ್ನ ರಚಿಸಿ ಒಂದೊಂದು ತಂಡಕ್ಕೆ ಒಂದೊಂದು ಹೊಣೆ ನೀಡಲಾಗುತ್ತೆ. ಎಕ್ಸ್ಪರ್ಟ್ಗಳನ್ನ ನೇಮಕ ಮಾಡಿಕೊಂಡು ಜವಾಬ್ದಾರಿ ನೀಡಲಾಗುತ್ತೆ. ಶರಣಾದವರ ವಿಚಾರಣೆ, ಟೆಕ್ನಿಕಲ್ ವಿಚಾರಗಳ ಬಗ್ಗೆ ತನಿಖೆ ಮಾಡಲಾಗುತ್ತೆ. ಆ ವ್ಯಕ್ತಿ ತೋರಿಸುವ ಜಾಗದಲ್ಲಿ ಹೂತಿದ್ದ ಹೆಣಗಳನ್ನ ಹೊರತೆಗೆಯಲಾಗುತ್ತೆ. ಕಳೆಬರ ಸಿಕ್ಕರೆ ಎಫ್ಎಸ್ಎಲ್ಗೆ ಕಳಿಸಲಾಗುತ್ತೆ. ಎಫ್ಎಸ್ಎಲ್ ವರದಿ ಬಂದ ನಂತರ ಆ ಅಸ್ಥಿ ಪಂಜರ ಯಾರದ್ದು ಅಂತ ಪತ್ತೆ ಹಚ್ಚಲಾಗುತ್ತೆ. ಸತ್ತು ಎಷ್ಟು ವರ್ಷಗಳಾಗಿವೆ, ಯಾವ ವಯಸ್ಸಿನ ವ್ಯಕ್ತಿಯ ಬುರುಡೆ ಅದು ಅಂತ ಪತ್ತೆ ಮಾಡಲಾಗುತ್ತೆ. ಅದು ಮಹಿಳೆಯದ್ದ ಅಥವಾ ಪುರುಷನದ್ದ ಅಂತ ಎಫ್ಎಸ್ಎಲ್ ವರದಿಯಲ್ಲಿ ಗೊತ್ತಾಗುತ್ತೆ. ಅಲ್ಲದೆ ಯಾವ ರೀತಿ ಆ ವ್ಯಕ್ತಿಯ ಸಾವಾಗಿದೆ ಅಂತಾನೂ ತಿಳಿಯುತ್ತೆ. ದೂರುದಾರ ಹೇಳಿದಂತೆ ಅತ್ಯಾಚಾರ ಆಗಿದೆಯಾ, ಉಸಿರುಗಟ್ಟಿಸಿ ಕೊಲೆ ಮಾಡಲಾಗಿದೆಯಾ ಅಥವಾ ಆಸಿಡ್ ಹಾಕಲಾಗಿತ್ತಾ, ಹೀಗೆ ಆತನ ಹೇಳಿಕೆ ಜೊತೆ ಮ್ಯಾಚ್ ಮಾಡಲಾಗುತ್ತೆ. ಜೊತೆಗೆ ಬುರುಡೆ ಸಿಕ್ಕಿದ್ದ ಸ್ಥಳದ ಸುತ್ತಮುತ್ತ ಪ್ರದೇಶದಲ್ಲಿ ಆ ವಯಸ್ಸಿನ ಮಿಸ್ಸಿಂಗ್ ಕೇಸ್ ಇದೆಯಾ ಅಂತ ಪರಿಶೀಲಿಸಲಾಗುತ್ತೆ. ಒಂದ್ ವೇಳೆ ಮಿಸ್ಸಿಂಗ್ ಕೇಸ್ ಇದ್ರೆ ದೂರುದಾರರ ಕುಟುಂಬವನ್ನ ಪತ್ತೆ ಮಾಡಿ ಡಿಎನ್ಎ ಟೆಸ್ಟ್ ಮಾಡಲಾಗುತ್ತೆ. ನೋಡಿದ್ರಲ್ವಾ, ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಕೇಸ್ನಲ್ಲಿ SIT ಅಧಿಕಾರಿಗಳ ತನಿಖೆ ಹೇಗಿರುತ್ತೆ ಅಂತ. ಒಂದಂತೂ ಸತ್ಯ, ಈ ಪ್ರಕರಣದ ತನಿಖೆ ಅಂದುಕೊಂಡಷ್ಟು ಸುಲಭ ಅಂತೂ ಇಲ್ಲ. ಈ ಸವಾಲುಗಳನ್ನೆಲ್ಲ SIT ಹೇಗೆ ಮೆಟ್ಟಿ ನಿಲ್ಲುತ್ತೆ ಅಂತ ಕಾದು ನೋಡಬೇಕಷ್ಟೇ. Bureau report, Republic Kannada.
Dharmasthala ಗ್ರಾಮದಲ್ಲಿ ಶವ ಪತ್ತೆ ಪ್ರಕರಣದ ಸಂಬಂಧ ಸರ್ಕಾರ SIT ಯನ್ನ ರಚನೆ ಮಾಡಿದೆ. ಹೀಗಿರುವಾಗ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಹೇಗಿರುತ್ತೆ, ಈ ಕುರಿತ ಒಂದು ವರದಿ ಇಲ್ಲಿದೆ.
ಧರ್ಮಸ್ಥಳದ ತಲೆಬುರುಡೆ ರಹಸ್ಯವನ್ನ ಭೇದಿಸೋಕೆ ಸರ್ಕಾರ SIT ಯನ್ನ ರಚಿಸಿದೆ. ಡಿಜಿಪಿ ನೇತೃತ್ವದ ನಾಲ್ವರು ಅಧಿಕಾರಿಗಳ ತಂಡವನ್ನ ರಚಿಸಿ ತನಿಖೆಗೆ ಆದೇಶಿಸಿದೆ. ಆದಷ್ಟು ಬೇಗ ತನಿಖೆ ಮಾಡಿ ವರದಿ ನೀಡುವಂತೆ ಸರ್ಕಾರ ಸೂಚಿಸಿದೆ. ಆದರೆ SIT ಅಧಿಕಾರಿಗಳ ತನಿಖಾ ಹಾದಿ ಅಂದುಕೊಂಡಷ್ಟು ಸುಲಭ ಅಲ್ಲ. ಹೇಗೆ ನಡೆಯಲಿದೆ ಗೊತ್ತಾ SIT ತನಿಖೆ? SIT ಮುಂದಿದೆ ಸಾಲು ಸಾಲು ಸವಾಲು. ಮೊದಲ ಹಂತವಾಗಿ SITಯಲ್ಲಿರೋ ನಾಲ್ವರು ಅಧಿಕಾರಿಗಳು ಸಭೆ ನಡೆಸ್ತಾರೆ. ತಮ್ಮ ಟೀಮ್ಗೆ ಯಾರೆಲ್ಲ ಕೆಳಹಂತದ ಅಧಿಕಾರಿಗಳು ಬೇಕು, ಯಾವೆಲ್ಲ ಸಿಬ್ಬಂದಿ ಬೇಕು ಅಂತ ನಿರ್ಧರಿಸ್ತಾರೆ. ಡಿವೈಎಸ್ಪಿ, ಇನ್ಸ್ಪೆಕ್ಟರ್, ಪಿಎಸ್ಐ, ಎಎಸ್ಐ ಹಾಗೂ ಕಾನ್ಸ್ಟೇಬಲ್ಗಳನ್ನ ನೇಮಿಸಿಕೊಳ್ತಾರೆ. ತನಿಖೆಗೆ ಎಷ್ಟು ಜನರ ಅವಶ್ಯಕತೆ ಇದೆ ಅಂತ ಪಟ್ಟಿ ಮಾಡಿ ಡಿಜಿಐಜಿಪಿಗೆ ಕಳುಹಿಸ್ತಾರೆ. ನಂತರವೇ ಅಸಲಿ ತನಿಖೆ ಶುರುವಾಗುತ್ತೆ. ಹೇಗಿರಲಿದೆ SIT ತನಿಖೆ? ಪ್ರಕರಣದ ತನಿಖೆಗೆ ನಾಲ್ಕೈದು ತಂಡವನ್ನ ರಚಿಸಿ ಒಂದೊಂದು ತಂಡಕ್ಕೆ ಒಂದೊಂದು ಹೊಣೆ ನೀಡಲಾಗುತ್ತೆ. ಎಕ್ಸ್ಪರ್ಟ್ಗಳನ್ನ ನೇಮಕ ಮಾಡಿಕೊಂಡು ಜವಾಬ್ದಾರಿ ನೀಡಲಾಗುತ್ತೆ. ಶರಣಾದವರ ವಿಚಾರಣೆ, ಟೆಕ್ನಿಕಲ್ ವಿಚಾರಗಳ ಬಗ್ಗೆ ತನಿಖೆ ಮಾಡಲಾಗುತ್ತೆ. ಆ ವ್ಯಕ್ತಿ ತೋರಿಸುವ ಜಾಗದಲ್ಲಿ ಹೂತಿದ್ದ ಹೆಣಗಳನ್ನ ಹೊರತೆಗೆಯಲಾಗುತ್ತೆ. ಕಳೇಬರ ಸಿಕ್ಕರೆ ಎಫ್ಎಸ್ಎಲ್ಗೆ ಕಳಿಸಲಾಗುತ್ತೆ. ಎಫ್ಎಸ್ಎಲ್ ವರದಿ ಬಂದ ನಂತರ ಆ ಅಸ್ಥಿ ಪಂಜರ ಯಾರದ್ದು ಅಂತ ಪತ್ತೆ ಹಚ್ಚಲಾಗುತ್ತೆ. ಸತ್ತು ಎಷ್ಟು ವರ್ಷಗಳಾಗಿವೆ, ಯಾವ ವಯಸ್ಸಿನ ವ್ಯಕ್ತಿಯ ಬುರುಡೆ ಅದು ಅಂತ ಪತ್ತೆ ಮಾಡಲಾಗುತ್ತೆ. ಅದು ಮಹಿಳೆಯದ್ದ ಅಥವಾ ಪುರುಷನದ್ದ ಅಂತ ಎಫ್ಎಸ್ಎಲ್ ವರದಿಯಲ್ಲಿ ಗೊತ್ತಾಗುತ್ತೆ. ಅಲ್ಲದೆ ಯಾವ ರೀತಿ ಆ ವ್ಯಕ್ತಿಯ ಸಾವಾಗಿದೆ ಅಂತಾನೂ ತಿಳಿಯುತ್ತೆ. ದೂರುದಾರ ಹೇಳಿದಂತೆ ಅತ್ಯಾಚಾರ ಆಗಿದೆಯಾ, ಉಸಿರುಗಟ್ಟಿಸಿ ಕೊಲೆ ಮಾಡಲಾಗಿದೆಯಾ ಅಥವಾ ಆಸಿಡ್ ಹಾಕಲಾಗಿತ್ತಾ, ಹೀಗೆ ಆತನ ಹೇಳಿಕೆ ಜೊತೆ ಮ್ಯಾಚ್ ಮಾಡಲಾಗುತ್ತೆ. ಜೊತೆಗೆ ಬುರುಡೆ ಸಿಕ್ಕಿದ್ದ ಸ್ಥಳದ ಸುತ್ತಮುತ್ತ ಪ್ರದೇಶದಲ್ಲಿ ಆ ವಯಸ್ಸಿನ ಮಿಸ್ಸಿಂಗ್ ಕೇಸ್ ಇದೆಯಾ ಅಂತ ಪರಿಶೀಲಿಸಲಾಗುತ್ತೆ. ಒಂದ್ ವೇಳೆ ಮಿಸ್ಸಿಂಗ್ ಕೇಸ್ ಇದ್ರೆ ದೂರುದಾರರ ಕುಟುಂಬವನ್ನ ಪತ್ತೆ ಮಾಡಿ ಡಿಎನ್ಎ ಟೆಸ್ಟ್ ಮಾಡಲಾಗುತ್ತೆ. ನೋಡಿದ್ರಲ್ವಾ, ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಕೇಸ್ನಲ್ಲಿ SIT ಅಧಿಕಾರಿಗಳ ತನಿಖೆ ಹೇಗಿರುತ್ತೆ ಅಂತ. ಒಂದಂತೂ ಸತ್ಯ, ಈ ಪ್ರಕರಣದ ತನಿಖೆ ಅಂದುಕೊಂಡಷ್ಟು ಸುಲಭ ಅಂತೂ ಇಲ್ಲ. ಈ ಸವಾಲುಗಳನ್ನೆಲ್ಲ SIT ಹೇಗೆ ಮೆಟ್ಟಿ ನಿಲ್ಲುತ್ತೆ ಅಂತ ಕಾದು ನೋಡಬೇಕಷ್ಟೇ. Bureau report, Republic Kannada.
Dharmasthala ಗ್ರಾಮದಲ್ಲಿ ಶವ ಪತ್ತೆ ಪ್ರಕರಣದ ಸಂಬಂಧ ಸರ್ಕಾರ SIT ಯನ್ನ ರಚನೆ ಮಾಡಿದೆ. ಹೀಗಿರುವಾಗ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಹೇಗಿರುತ್ತೆ? ಈ ಕುರಿತ ಒಂದು ವರದಿ ಇಲ್ಲಿದೆ.
ಧರ್ಮಸ್ಥಳದ ತಲೆಬುರುಡೆ ರಹಸ್ಯವನ್ನ ಭೇದಿಸೋಕೆ ಸರ್ಕಾರ SIT ಯನ್ನ ರಚಿಸಿದೆ. ಡಿಜಿಪಿ ನೇತೃತ್ವದ ನಾಲ್ವರು ಅಧಿಕಾರಿಗಳ ತಂಡವನ್ನ ರಚಿಸಿ ತನಿಖೆಗೆ ಆದೇಶಿಸಿದೆ. ಆದಷ್ಟು ಬೇಗ ತನಿಖೆ ಮಾಡಿ ವರದಿ ನೀಡುವಂತೆ ಸರ್ಕಾರ ಸೂಚಿಸಿದೆ. ಆದರೆ SIT ಅಧಿಕಾರಿಗಳ ತನಿಖಾ ಹಾದಿ ಅಂದುಕೊಂಡಷ್ಟು ಸುಲಭ ಅಲ್ಲ. ಹೇಗೆ ನಡೆಯಲಿದೆ ಗೊತ್ತಾ SIT ತನಿಖೆ? SIT ಮುಂದಿದೆ ಸಾಲು ಸಾಲು ಸವಾಲು. ಮೊದಲ ಹಂತವಾಗಿ SIT ಯಲ್ಲಿರೋ ನಾಲ್ವರು ಅಧಿಕಾರಿಗಳು ಸಭೆ ನಡೆಸ್ತಾರೆ. ತಮ್ಮ ಟೀಮ್ಗೆ ಯಾರೆಲ್ಲ ಕೆಳಹಂತದ ಅಧಿಕಾರಿಗಳು ಬೇಕು, ಯಾವೆಲ್ಲ ಸಿಬ್ಬಂದಿ ಬೇಕು ಅಂತ ನಿರ್ಧರಿಸ್ತಾರೆ. ಡಿವೈಎಸ್ಪಿ, ಇನ್ಸ್ಪೆಕ್ಟರ್, ಪಿಎಸ್ಐ, ಎಎಸ್ಐ ಹಾಗೂ ಕಾನ್ಸ್ಟೇಬಲ್ಗಳನ್ನ ನೇಮಿಸಿಕೊಳ್ತಾರೆ. ತನಿಖೆಗೆ ಎಷ್ಟು ಜನರ ಅವಶ್ಯಕತೆ ಇದೆ ಅಂತ ಪಟ್ಟಿ ಮಾಡಿ ಡಿಜಿಐಜಿಪಿಗೆ ಕಳುಹಿಸ್ತಾರೆ. ನಂತರವೇ ಅಸಲಿ ತನಿಖೆ ಶುರುವಾಗುತ್ತೆ. ಹೇಗಿರಲಿದೆ SIT ತನಿಖೆ? ಪ್ರಕರಣದ ತನಿಖೆಗೆ ನಾಲ್ಕೈದು ತಂಡವನ್ನ ರಚಿಸಿ ಒಂದೊಂದು ತಂಡಕ್ಕೆ ಒಂದೊಂದು ಹೊಣೆ ನೀಡಲಾಗುತ್ತೆ. ಎಕ್ಸ್ಪರ್ಟ್ಗಳನ್ನ ನೇಮಕ ಮಾಡಿಕೊಂಡು ಜವಾಬ್ದಾರಿ ನೀಡಲಾಗುತ್ತೆ. ಶರಣಾದವರ ವಿಚಾರಣೆ, ಟೆಕ್ನಿಕಲ್ ವಿಚಾರಗಳ ಬಗ್ಗೆ ತನಿಖೆ ಮಾಡಲಾಗುತ್ತೆ. ಆ ವ್ಯಕ್ತಿ ತೋರಿಸುವ ಜಾಗದಲ್ಲಿ ಹೂತಿದ್ದ ಹೆಣಗಳನ್ನ ಹೊರತೆಗೆಯಲಾಗುತ್ತೆ. ಕಳೆಬರ ಸಿಕ್ಕರೆ ಎಫ್ಎಸ್ಎಲ್ಗೆ ಕಳಿಸಲಾಗುತ್ತೆ. ಎಫ್ಎಸ್ಎಲ್ ವರದಿ ಬಂದ ನಂತರ ಆ ಅಸ್ಥಿ ಪಂಜರ ಯಾರದ್ದು ಅಂತ ಪತ್ತೆ ಹಚ್ಚಲಾಗುತ್ತೆ. ಸತ್ತು ಎಷ್ಟು ವರ್ಷಗಳಾಗಿವೆ, ಯಾವ ವಯಸ್ಸಿನ ವ್ಯಕ್ತಿಯ ಬುರುಡೆ ಅದು ಅಂತ ಪತ್ತೆ ಮಾಡಲಾಗುತ್ತೆ. ಅದು ಮಹಿಳೆಯದ್ದ ಅಥವಾ ಪುರುಷನದ್ದ ಅಂತ ಎಫ್ಎಸ್ಎಲ್ ವರದಿಯಲ್ಲಿ ಗೊತ್ತಾಗುತ್ತೆ. ಅಲ್ಲದೆ ಯಾವ ರೀತಿ ಆ ವ್ಯಕ್ತಿಯ ಸಾವಾಗಿದೆ ಅಂತಾನೂ ತಿಳಿಯುತ್ತೆ. ದೂರುದಾರ ಹೇಳಿದಂತೆ ಅತ್ಯಾಚಾರ ಆಗಿದೆಯಾ, ಉಸಿರುಗಟ್ಟಿಸಿ ಕೊಲೆ ಮಾಡಲಾಗಿದೆಯಾ ಅಥವಾ ಆಸಿಡ್ ಹಾಕಲಾಗಿತ್ತಾ, ಹೀಗೆ ಆತನ ಹೇಳಿಕೆ ಜೊತೆ ಮ್ಯಾಚ್ ಮಾಡಲಾಗುತ್ತೆ. ಜೊತೆಗೆ ಬುರುಡೆ ಸಿಕ್ಕಿದ್ದ ಸ್ಥಳದ ಸುತ್ತಮುತ್ತ ಪ್ರದೇಶದಲ್ಲಿ ಆ ವಯಸ್ಸಿನ ಮಿಸ್ಸಿಂಗ್ ಕೇಸ್ ಇದೆಯಾ ಅಂತ ಪರಿಶೀಲಿಸಲಾಗುತ್ತೆ. ಒಂದ್ ವೇಳೆ ಮಿಸ್ಸಿಂಗ್ ಕೇಸ್ ಇದ್ರೆ ದೂರುದಾರರ ಕುಟುಂಬವನ್ನ ಪತ್ತೆ ಮಾಡಿ ಡಿಎನ್ಎ ಟೆಸ್ಟ್ ಮಾಡಲಾಗುತ್ತೆ. ನೋಡಿದ್ರಲ್ವಾ, ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಕೇಸ್ನಲ್ಲಿ SIT ಅಧಿಕಾರಿಗಳ ತನಿಖೆ ಹೇಗಿರುತ್ತೆ ಅಂತ. ಒಂದಂತೂ ಸತ್ಯ, ಈ ಪ್ರಕರಣದ ತನಿಖೆ ಅಂದುಕೊಂಡಷ್ಟು ಸುಲಭ ಅಂತೂ ಇಲ್ಲ. ಈ ಸವಾಲುಗಳನ್ನೆಲ್ಲ SIT ಹೇಗೆ ಮೆಟ್ಟಿ ನಿಲ್ಲುತ್ತೆ ಅಂತ ಕಾದು ನೋಡಬೇಕಷ್ಟೇ. Bureau report, Republic Kannada.